ಹಲೋ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ J.S Gnan Hubಗೆ ಸ್ವಾಗತ. ಇಂದು ನಾವು ಶಿಕ್ಷಕರ ದಿನದ ವಿಶೇಷವಾದ ಭಾಷಣವನ್ನು ಹೇಗೆ ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯೂಸ್ಫುಲ್ ಇರೋರಿಗೆ ಶೇರ್ ಮಾಡಿ ಮತ್ತು ಒಂದು ಲೈಕ್ ಕೊಡೋದನ್ನು ಮರೆಯಬೇಡಿ. ಹಾಗೂ ದಯವಿಟ್ಟು ವಿಡಿಯೋವನ್ನು ಕಂಪ್ಲೀಟಾಗಿ ವಾಚ್ ಮಾಡಿ. ಇದು ಅತ್ಯಂತ ಸರಳ ಮತ್ತು ಸುಂದರವಾದ ಭಾಷಣ ಆಗಿದೆ. ಇದನ್ನು ಬೇಗ ಬೇಗ ಹೇಳಿ ಮುಗಿಸ್ಬಿಡ್ತೀವಿ. ಹಾಗಾದರೆ ಶುರು ಮಾಡೋಣ. ಶಿಕ್ಷಕರ ದಿನದ ವಿಶೇಷವಾದ ಭಾಷಣ. ಮಾನ್ಯ ಮುಖ್ಯೋಪಾಧ್ಯಾಯರೇ, ಗೌರವಾನ್ವಿತ ಶಿಕ್ಷಕರೇ, ಪ್ರೀತಿಯ ಸಹಪಾಠಿಗಳೇ, ಎಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ನಾವೆಲ್ಲರೂ ಇಂದು ಬಹಳ ವಿಶೇಷವಾದ ಉದ್ದೇಶಕ್ಕಾಗಿ ಸೇರಿದ್ದೇವೆ. ಅದು ನಮ್ಮ ಜೀವನವನ್ನು ಬೆಳಗಿದ ಗುರುಗಳನ್ನು ಸ್ಮರಿಸುವುದಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸೆಪ್ಟೆಂಬರ್ 5ರಂದು ಶಿಕ್ಷಕರ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಈ ದಿನವನ್ನು ಭಾರತದ ದ್ವಿತೀಯ ರಾಷ್ಟ್ರಪತಿ, ಮಹಾನ್ ತತ್ವಜ್ಞಾನಿ ಹಾಗೂ ಅಪ್ರತಿಮ ಶಿಕ್ಷಕರಾದ ಡಾಕ್ಟರ್ ಸರ್ವೆಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನದ ಅಂಗವಾಗಿ ಆಚರಿಸಲಾಗುತ್ತದೆ. ಡಾಕ್ಟರ್ ರಾಧಾಕೃಷ್ಣನ್ ಅವರ ಜೀವನವು ನಮಗೆ ಒಂದು ಪಾಠವಾಗಿದೆ. ಅವರು ಹೇಳುತ್ತಾರೆ, ಶಿಕ್ಷಕನೆಂದರೆ ಕೇವಲ ಪಾಠ ಬೋಧಿಸುವವನಲ್ಲ, ಅವನು ಜ್ಞಾನ ಮತ್ತು ಮೌಲ್ಯಗಳನ್ನು ಹಂಚುವವನು. ಶಿಕ್ಷಕರು ನಮ್ಮನ್ನು ಪಾಠದ ಪುಸ್ತಕದ ಅಕ್ಷರಗಳಲ್ಲಿ ಮಾತ್ರ ಸೀಮಿತ ಜೀವನದ ಪಾಠಗಳನ್ನು ಕಲಿಸುತ್ತಾರೆ. ತಾಯಿ ತಂದೆಯರ ನಂತರ ನಮ್ಮ ಬದುಕಿಗೆ ಸರಿಯಾದ ಮಾರ್ಗದರ್ಶನ ನೀಡುವವರು ಗುರುಗಳಾಗಿರುತ್ತಾರೆ. ಅವರು ವಿದ್ಯಾರ್ಥಿಗಳ ಕನಸುಗಳನ್ನು ಸಾಕಾರಗೊಳಿಸುವ ಮಾರ್ಗದರ್ಶಕರಾಗಿದ್ದಾರೆ. ಇಂದು ತಂತ್ರಜ್ಞಾನ ಎಷ್ಟೇ ಮುಂದುವರೆದರೂ ಶಿಕ್ಷಕರ ಸ್ಥಾನವನ್ನು ಯಾರೂ ತುಂಬಲು ಸಾಧ್ಯವಿಲ್ಲ. ಏಕೆಂದರೆ ಶಿಕ್ಷಕರು ಕೇವಲ ಜ್ಞಾನವಷ್ಟೇ ಅಲ್ಲ, ಮನುಷ್ಯತ್ವವನ್ನೂ ಬೆಳೆಸುತ್ತಾರೆ. ವಿದ್ಯಾರ್ಥಿಗಳಾದ ನಾವೆಲ್ಲರೂ ಆದರ್ಶ ವಿದ್ಯಾರ್ಥಿಗಳಾಗುವುದೇ ನಮ್ಮ ಶಿಕ್ಷಕರಿಗೆ ನಾವುಗಳು ಕೊಡುವ ನಿಜವಾದ ಗೌರವವಾಗಿದೆ. ಒಳ್ಳೆಯ ಶಿಕ್ಷಕ 1000 ಪುಸ್ತಕಗಳಿಗೆ ಸಮಾನ, ಒಳ್ಳೆಯ ವಿದ್ಯಾರ್ಥಿ 1000 ಶಿಕ್ಷಕರಿಗೆ ಹೆಮ್ಮೆ. ಹಾಗಾಗಿ ಈ ಪವಿತ್ರ ದಿನದಂದು ನಾವೆಲ್ಲರೂ ಎಲ್ಲ ಶಿಕ್ಷಕರ ಪಾದಾರವಿಂದಗಳಿಗೆ ನಮನ ಸಲ್ಲಿಸುತ್ತಾ ನಮ್ಮ ಸಮಾಜವನ್ನು ಜ್ಞಾನದ ಬೆಳಕಿನಲ್ಲಿ ಬೆಳಗಿಸುತ್ತಿರುವ ಎಲ್ಲ ಗುರುಗಳಿಗೆ ಶಿಕ್ಷಕರ ದಿನದ ಹೃತ್ಪೂರ್ವಕವಾದ ಶುಭಾಶಯಗಳನ್ನು ಸಲ್ಲಿಸೋಣ.
ಧನ್ಯವಾದಗಳು. ಇದೇ ರೀತಿಯ ವಿಡಿಯೋಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯಬೇಡಿ. ಧನ್ಯವಾದಗಳು.